ಹಾಯ್ ಎಲ್ರಿಗೂ ನಮಸ್ಕಾರ. ಕೃಷ್ಣನಿಲ್ಲವಾಗುತ್ತಲೇ ಸಮುದ್ರವು ಉಕ್ಕಿ ಹರಿದು ಇಡೀ ದ್ವಾರಕೆಯು ಮುಳುಗಿ ಹೋಯಿತು. ಅದರೊಂದಿಗೆ ಪಂಚಪಾಂಡವರ ಜೀವನಗಳು ಕೂಡ. ಉಪವಾಸ, ವನವಾಸ, ಅಪಮಾನ ಏನೇ ಎದುರಾಗಲಿ ಪಾಂಡವರಿಗೆ ಕೃಷ್ಣನನ್ನು ಸ್ಮರಿಸಿದರೆ ಸಾಕು. ಬೆಂಗಾಡಿನಲ್ಲಿ ತಂಗಾಳಿ ಬೀಸಿದಂತೆ, ಸಿಹಿ ನೀರಿನ ಒರತೆಯೊಂದು ಚಿಮ್ಮಿದಂತೆ ಸಕಲ ಸಂತಾಪಗಳು ನಿವಾರಣೆಯಾಗುತ್ತಿದ್ದವು. ಹತ್ತಿರವಿರಲಿ ದೂರವಿರಲಿ ಜಗನ್ನಿಯಾಮಕನಾದ ಕೃಷ್ಣ ತಮ್ಮವನು ಎಂಬ ಭಾವನೆಯೇ ಅವರಿಗಿದ್ದ ಆತ್ಮಬಲ. ಈಗ ಆ ಬುನಾದಿಯೇ ಕರಗಿ ಹೋಯಿತು. ಇನ್ನು ಐದು ಸ್ತಂಭಗಳಿಗೆಲ್ಲಿ ಉಳಿವು? ಪಾಂಡವರು ದ್ರೌಪದಿಯು ದೀರ್ಘ ಚರ್ಚೆಯನ್ನು ಮಾಡಿ ಈ ಭೂಮಿಯನ್ನು ತೊರೆದು ಕೊನೆಯ ಪಯಣ ಹೊರಡಲು ತೀರ್ಮಾನಿಸಿದರು. ಅಭಿಮನ್ಯುವಿನ ಮಗ ಪರೀಕ್ಷಿತಿಯು ಸೌಂದರ್ಯ, ಬಾಹುಬಲಾದಿಶಕ್ತಿ, ಕ್ಷಾತ್ರ ವಿದ್ಯೆಗಳಲ್ಲಿ ತನ್ನ ತಂದೆ ಮತ್ತು ತಾತಂದಿರ ಹೆಸರುಳಿಸುವಂತೆ ತಯಾರಾಗಿದ್ದನು. ಅವನಿಗೆ ಹಸ್ತಿನಾಪುರದಲ್ಲಿ ಪಟ್ಟಾಭಿಷೇಕ ಮಾಡಿದರು. ರಾಜಗುರುವನ್ನಾಗಿ ಕೃಪನನ್ನು ನೇಮಕ ಮಾಡಿದರು. ಸ್ವರ್ಗಾಭಿಮುಖರಾಗಿ ಹೊರಟ ಅವರು ರಾಜೋಚಿತವಾದ ವಸ್ತ್ರಾಭರಣಗಳನ್ನು ತ್ಯಜಿಸಿ ಮರದ ತೊಗಟೆಗಳನ್ನು ಉಟ್ಟು ಕೃಷ್ಣಾಜಿನವನ್ನು ಹೊದ್ದಿದ್ದರು. ದ್ರೌಪದಿಯು ಐವರು ಪತಿಯಂದಿರನ್ನು ಅನುಸರಿಸಿದಳು. ಪುರಜನರು ಗೋಳಾಡುತ್ತಾ ಅವರನ್ನು ಹಿಂಬಾಲಿಸಿದರಾದರೂ ಗಡಿಯಲ್ಲಿ ವಿದಾಯ ಹೇಳಲೇಬೇಕಾಯಿತು. ಸಮುದ್ರದಲ್ಲಿ ಮುಳುಗಿರುವ ದ್ವಾರಕೆಯ ಬಳಿಗೆ ಬಂದು ಕಣ್ಣೀರಿನ ತರ್ಪಣವಿತ್ತರು. ಅಗ್ನಿಯು ಪ್ರತ್ಯಕ್ಷನಾಗಿ ಕೊಟ್ಟ ಆದೇಶದಂತೆ ಅರ್ಜುನನು ತನ್ನ ದೇಹದ ಭಾಗಗಳಂತಿದ್ದ ಗಾಂಡೀವವನ್ನು, ಅಕ್ಷಯ ತೂಣೀರವನ್ನು ಸಮುದ್ರಕ್ಕೆ ಎಸೆದುಬಿಟ್ಟನು. ಪಾಂಡವರು ಉತ್ತರಕ್ಕೆ ಪ್ರಯಾಣ ಮಾಡಿ ಹಿಮವತ್ ಪರ್ವತವನ್ನು ತಲುಪಿದರು. ಮೇರು ಪರ್ವತದ ಪದತಲದಲ್ಲೇ ದ್ರೌಪದಿಯು ಕುಸಿದು ಬಿದ್ದಳು. ಯುಧಿಷ್ಠಿರನು ದ್ರೌಪದಿಗೆ, ನಾವು ಐವರು ಪತಿಯಂದಿರಾದರೂ ಆಕೆ ವಿಶೇಷವಾಗಿ ಪ್ರೀತಿಸಿದ್ದು ಅರ್ಜುನನನ್ನು. ಆದ್ದರಿಂದ ಅವಳು ಪರಿಶುದ್ಧಳೇ ಆಗಿದ್ದು ಇಲ್ಲಿಯವರೆಗಷ್ಟೇ ಬರಲು ಸಾಧ್ಯವಾಯಿತು ಎಂದು ಸೋದರರಿಗೆ ಹೇಳಿ ಅವರೊಂದಿಗೆ ಮುಂದೆ ಸಾಗಿದನು. ನಂತರ ಸಹದೇವನು ಉರುಳಿದನು. ಅವನಿಗೆ ತಾನು ಉಳಿದವರಿಗಿಂತ ಜ್ಞಾನಿ ಎಂಬ ಅಭಿಮಾನ ಹೆಚ್ಚಾಗಿದ್ದಿತು. ಮುಂದೆ ನಕುಲನು. ಅವನಿಗೆ ಅತಿ ಸುಂದರಾಂಗ ಎಂಬ ಅಹಂಕಾರ ಹೊಂದಿದ್ದರಿಂದ ಬಿದ್ದುಬಿಟ್ಟನು. ಇನ್ನು ಅರ್ಜುನನು ಶತ್ರುಗಳನ್ನೆಲ್ಲ ತಾನೊಬ್ಬನೇ ಕೊಲ್ಲುವೆ ಎಂದು ಪ್ರತಿಜ್ಞೆ ಮಾಡಿ ಇತರ ವೀರರನ್ನು ಅವಮಾನಿಸಿದುದರಿಂದ ಕುಸಿದನು. ಭೀಮನು ತನ್ನ ಬಲದ ಬಗ್ಗೆ ಇದ್ದ ಅಹಂಕಾರ ಮತ್ತು ಅಧಿಕ ಆಹಾರ ಸೇವಿಸುತ್ತಿದ್ದರಿಂದ ಬಿದ್ದುಬಿಟ್ಟನು. ಇವೆಲ್ಲವನ್ನೂ ಅರಿತ ಯುಧಿಷ್ಠಿರನು ಏಕಾಂಗಿಯಾಗಿ ಮುನ್ನಡೆದನು. ಧರ್ಮಜನೊಂದಿಗೆ ಎಡೆಬಿಡದೆ ಹಸ್ತಿನಾಪುರದಿಂದಲೂ ಹಿಂಬಾಲಿಸಿಕೊಂಡು ಬಂದಿದ್ದ ಒಂದು ನಾಯಿ ಮಾತ್ರ ಬರುತ್ತಲೇ ಇತ್ತು. ಕೈ ಹಿಡಿದ ಪತ್ನಿಯೂ ಹೋದಳು. ಒಡಹುಟ್ಟಿದವರು ಹೋದರು. ಈ ನಾಯಿಯೊಂದು ಸಂಗಾತಿಯಾಗಿ ಜೊತೆಗಿತ್ತು. ಬಹುದೂರ ಮಾರ್ಗವನ್ನು ಕ್ರಮಿಸಿದ ಬಳಿಕ ಅಲೌಕಿಕ ಪ್ರಭೆ ಪ್ರಸರಿಸಿತು. ಸ್ವರ್ಗಾಧಿಪತಿ ದೇವೇಂದ್ರನು ತನ್ನ ರಥದಲ್ಲಿ ಬಂದಿಳಿದನು. ಯುಧಿಷ್ಠಿರ, ಪರಮ ಪುಣ್ಯಶಾಲಿಯಾದ ನೀನು ಸಶರೀರನಾಗಿ ಸ್ವರ್ಗಕ್ಕೆ ಬರುವ ಯೋಗವನ್ನು ಪಡೆದಿರುವೆ. ಬಾ, ರಥವನ್ನು ಏರು ಎಂದು ಪ್ರೀತಿಯಿಂದ ಆಹ್ವಾನಿಸಿದನು. ದ್ರೌಪದಿ ಮತ್ತು ತನ್ನ ಸಹೋದರರಿಲ್ಲದ ಸ್ವರ್ಗ ನನಗೆ ಬೇಡ ಎಂದನು ಯುಧಿಷ್ಠಿರ. ಆಗ ದೇವೇಂದ್ರ ಹೇಳಿದನು, ಅವರು ಮಾನವ ಶರೀರಗಳನ್ನು ತೊರೆದು ಸ್ವರ್ಗವನ್ನು ಈಗಾಗಲೇ ಸೇರಿರುವರು. ಸಶರೀರಿಯಾಗಿ ಸ್ವರ್ಗವನ್ನು ಸೇರಬಲ್ಲ ಧರ್ಮಿಷ್ಠ ನೀನು ಮಾತ್ರ. ಆಗ ಯುಧಿಷ್ಠಿರನು, ದ್ರೌಪದಿಯು ಸೋದರರು ಇರುವೆಡೆಗೆ ಬರಲು ನನಗೆ ಅಭ್ಯಂತರವೇನಿಲ್ಲ. ಆದರೆ ಈ ನಾಯಿಯು ನನ್ನೊಂದಿಗೆ ಸ್ವರ್ಗಕ್ಕೆ ಬರಬೇಕು ಎಂದು ಧರ್ಮಜನು ಕರಾರನ್ನು ಒಡ್ಡಿದನು.
ದೇವೇಂದ್ರನು ಗಹಗಹಿಸಿ ನಕ್ಕು, ಯುಧಿಷ್ಠಿರ, ನಿನ್ನವರ ಸಾವು ನಿನ್ನನ್ನು ಬುದ್ಧಿಭ್ರಷ್ಟನನ್ನಾಗಿ ಮಾಡಿರುವಂತಿದೆ. ಚಿರಂಜೀವಿ ಪಟ್ಟ ಹೊತ್ತಿರುವ ನೀನೀಗ ನನಗೆ ಸಮಾನ. ನಿನ್ನ ಪ್ರಾಣಿದಯೆಯನ್ನು ಬದಿಗಿರಿಸಿ ರಥವನ್ನೇರು ಎಂದನು. ಯುಧಿಷ್ಠಿರನು ಒಪ್ಪಲಿಲ್ಲ. ಧರ್ಮಜ, ಹೆಂಡತಿಯನ್ನು ತಮ್ಮಂದಿರನ್ನು ಬಿಟ್ಟು ಬಂದಿರುವ ನಿನಗೆ ಅವರಿಗಿಂತ ಈ ನಾಯಿ ಹೆಚ್ಚಾಯಿತೇ ಎಂದು ಹಂಗಿಸಿದ. ದೇವೇಂದ್ರ ಸ್ವರ್ಗದಲ್ಲಿ ಈ ಶುನಕಕ್ಕೆ ಸ್ಥಾನ ಇಲ್ಲವೆಂದು ಖಂಡಿತವಾಗಿ ಹೇಳಿದನು. ಯುಧಿಷ್ಠಿರನು, ಈ ನಾಯಿಯ ಮಾರ್ಗದಲ್ಲಿ ಎಷ್ಟೋ ಕಷ್ಟಗಳನ್ನು ಅನುಭವಿಸಿ ನನ್ನೊಂದಿಗೆ ಬಂದಿದೆ. ದ್ರೌಪದಿಯು ಸೋದರರು ಗತಪ್ರಾಣರಾಗಿ ಬಿದ್ದರು. ಇಲ್ಲವಾದರೆ ನಾನು ಅವರನ್ನು ಬಿಟ್ಟು ಮುಂದೆ ಬರುತ್ತಿರಲಿಲ್ಲ. ಈ ನಾಯಿಯೂ ಬದುಕಿದೆ. ಸ್ವರ್ಗವನ್ನು ಗಳಿಸಲು ಕಾರಣವಾದ ನನ್ನೆಲ್ಲ ಪುಣ್ಯಾರ್ಜನೆಯು ಪ್ರಾಣಿದಯೆಯನ್ನು ತೋರಿದರೆ ಕಿಲವಾಗುವುದೇ? ಈ ಶುನಕಕ್ಕೆ ಸ್ಥಾನವಿಲ್ಲದ ಸ್ವರ್ಗವೂ ನನಗೆ ಬೇಡ ಎಂದು ಬಿಟ್ಟನು. ಆಗ ನಾಯಿಯ ರೂಪದಲ್ಲಿದ್ದ ಯಮಧರ್ಮನು ಕಾಣಿಸಿಕೊಂಡು, ಮಗನೇ, ನಿನ್ನ ಬಗ್ಗೆ ಹೆಮ್ಮೆ ಉಂಟಾಗಿದೆ. ನಿನ್ನ ಜೀವ ಕಾರುಣ್ಯ ತುಂಬ ಹಿರಿದಾದುದು. ಹಿಂದೊಮ್ಮೆ ದ್ವೈತವನದ ಸರೋವರದ ಬಳಿ ನಿನ್ನ ತಮ್ಮಂದಿರು ಸತ್ತು ಬಿದ್ದರು. ಆಗಲೇ ನಾನು ನಿನ್ನನ್ನು ಪರೀಕ್ಷಿಸಲು ನಾನು ನಿಮ್ಮಲ್ಲೊಬ್ಬನನ್ನು ಬದುಕಿಸುವುದಾಗಿ ಹೇಳಲು ನೀನು ಮಾದ್ರಿಯ ಮಗ ನಕುಲನು ಬದುಕಿರಬೇಕೆಂದು ಹೇಳಿದ್ದೆ. ಆಗಲೂ ನೀನು ನನ್ನ ಪರೀಕ್ಷೆಯಲ್ಲಿ ಗೆದ್ದಿದ್ದೆ. ಈಗಲೂ ನನ್ನ ಪರೀಕ್ಷೆಯಲ್ಲಿ ಗೆದ್ದಿರುವೆ. ನಿನ್ನ ದಯಾಶೀಲತೆಗೆ ಮೆಚ್ಚಿರುವೆ. ರಥವನ್ನು ಏರು ಎಂದು ಆಜ್ಞಾಪಿಸಿದನು. ಸಶರೀರಿಯಾಗಿ ಸ್ವರ್ಗಕ್ಕೆ ಬಂದ ಧರ್ಮಜನಿಗೆ ಅಲ್ಲಿ ದ್ರೌಪದಿಯಾಗಲಿ ಸೋದರರಾಗಲಿ ಕಂಡುಬರಲಿಲ್ಲ. ಅಲ್ಲಿ ಸತ್ಕಾರ್ಯ ಸತ್ಕೀರ್ತಿಗಳ ಫಲದಿಂದ ವಿರಾಜಮಾನರಾಗಿರುವ ಎಷ್ಟೋ ರಾಜರುಗಳು ಕಂಡರೂ ಅವರಲ್ಲಿ ದುರ್ಯೋಧನನು ಇರುವುದನ್ನು ಕಂಡ ಕೂಡಲೇ ಯುಧಿಷ್ಠಿರನು ದಿಗ್ಭ್ರಾಂತನಾದನು. ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಯುಧಿಷ್ಠಿರನು ಧರ್ಮ ಮಾರ್ಗವನ್ನು ತೊರೆಯದವನು. ಕ್ಷತ್ರಿಯೋಚಿತವಾಗಿ ಯುದ್ಧದಲ್ಲಿ ಭಾಗವಹಿಸಿದನಲ್ಲದೆ ರಾಜ್ಯ ಕೋಶಗಳ ಆಸೆಯಿಂದಲ್ಲ. ತನ್ನ ತಮ್ಮಂದಿರಂತೆ ಅವನು ದ್ವೇಷ ಸಾಧನೆಗೆ ಮನಸ್ಸು ಕೊಟ್ಟವನಲ್ಲ. ಕೃಷ್ಣನ ಪ್ರೇರಣೆ, ತಮ್ಮಂದಿರ ಹಠ, ದ್ರೌಪದಿಯ ಮೂದಲಿಕೆಗಳು ಇಲ್ಲದಿದ್ದಲ್ಲಿ ಯುಧಿಷ್ಠಿರನು ರಾಜ್ಯವೂ ಬೇಡ ಯುದ್ಧವೂ ಬೇಡ ಎಂದು ತಾಪಸಿಯಾಗಿ ಕಾಡಿನಲ್ಲೇ ಇದ್ದು ಬಿಡುತ್ತಿದ್ದನೇನೋ. ರಾಜ್ಯವನ್ನು ಗಳಿಸಿದ ನಂತರವೂ ಅವನು ದಾಯಾದಿಗಳನ್ನು ಕಗ್ಗೊಲೆ ಮಾಡಬೇಕಾಗಿ ಬಂದುದಕ್ಕಾಗಿಯೂ ತಿಳಿಯದೆ ತನ್ನಣ್ಣ ಕರ್ಣನನ್ನು ಕೊಲ್ಲಬೇಕಾಗಿ ಬಂದುದಕ್ಕಾಗಿ ದುಃಖಿಸುತ್ತಲೇ ಇದ್ದನು. ಅದನ್ನು ಅಂತರಂಗದಲ್ಲಿ ಬಚ್ಚಿಟ್ಟು ನೊಂದನು. ಅಂಥದ್ದೇ ಪರಿಸ್ಥಿತಿಯಲ್ಲೂ ಅವನು ದೈವಭಕ್ತಿ, ಗುರು ಹಿರಿಯರ ಮೇಲಿನ ಗೌರವಗಳನ್ನು ತೊರೆಯಲಿಲ್ಲ. ಸತ್ಯವನ್ನು ಬಿಡಲಿಲ್ಲ. ದ್ಯೂತ ಮತ್ತು ಬೇಟೆ ಈ ಎರಡು ಕ್ಷತ್ರಿಯರಿಗೆ ಕರ್ತವ್ಯಗಳೋ ಎಂಬಂತೆ ರೂಢಿಗತವಾಗಿದ್ದವು. ತನಗೆ ಬೇಕಿರಲಿ ಬೇಡದಿರಲಿ. ಹಸ್ತಿನಾಪುರದ ರಾಜನಾದ ಬಳಿಕ ಧರ್ಮಜ ಪ್ರಜಾವತ್ಸಲನಾಗಿ ಸಮರ್ಥನಾಗಿ ಆಳಿದನು. ಯಜ್ಞಯಾಗಾದಿಗಳನ್ನು ಮಾಡಿದನು. ದುರ್ಯೋಧನನಾದರೋ ಹೊಟ್ಟೆಕಿಚ್ಚಿನ ಮೊಟ್ಟೆ. ಸ್ವಾರ್ಥ, ಲೋಭ, ದುರಾಸೆಗಳು ಅವನಲ್ಲಿ ಸಹಜವಾಗಿ ಇರಬೇಕಾದುದಕ್ಕಿಂತ ಅತ್ಯಧಿಕವಾಗಿದ್ದವು. ಅವನು ಮಾಡಿರುವ ಪಾಪಗಳು ಒಂದೆರಡೇ? ಎಳೆ ವಯಸ್ಸಿನಲ್ಲಿಯೇ ತನ್ನ ಪ್ರತಿಸ್ಪರ್ಧಿಯಾದ ಭೀಮನಿಗೆ ವಿಷಾನ್ನ ಉಣಿಸಿ ನೀರಿಗೆಸೆದು ಕೊಲ್ಲಿಸಲು ಪ್ರಯತ್ನಿಸುವಂಥ ಕ್ರೌರ್ಯ ಅವನಲ್ಲಿತ್ತು. ತಮ್ಮ ಪಾಡಿಗೆ ತಾವು ದೂರದ ಇಂದ್ರಪ್ರಸ್ಥದಲ್ಲಿದ್ದರೂ ಹಸ್ತಿನಾಪುರದ ವಿಶಾಲ ಸಮೃದ್ಧ ಸಾಮ್ರಾಜ್ಯಾಧಿಪತಿಯಾಗಿ ಮೆರೆಯುತ್ತಿದ್ದ ಅವನು ಸಹಿಸಲಾರದೆ ಹೋದನಲ್ಲ. ದ್ರೌಪದಿ ರಾಜಪುತ್ರಿ, ತನ್ನ ದಾಯಾದಿಗಳ ಪತ್ನಿ ಎಂಬ ಪರಿವೇ ಇಲ್ಲದೆ ತುಂಬಿದ ಸಭೆಯಲ್ಲೇ ಅವಮಾನಿಸಿ ಅವರನ್ನು 16 ವರ್ಷಗಳ ಕಾಲ ರಾಜ್ಯಭ್ರಷ್ಟರನ್ನಾಗಿ ಮಾಡಿಯೂ ತಣಿಯದ ದ್ವೇಷ.
ಕೊನೆಗೂ ಕುರುಕ್ಷೇತ್ರ ಯುದ್ಧದಲ್ಲಿ ಅಸಂಖ್ಯಾತ ವೀರರನ್ನು, ರಾಜಾಧಿರಾಜರನ್ನು ಬಲಿ ತೆಗೆದುಕೊಂಡು ಕೊನೆಗೆ ಪಾಂಡವರ ಮನಃಶಾಂತಿಯನ್ನು ಕೊಂದೇ ತಣಿಯಿತು. ಈ ದುರಹಂಕಾರಿ ಕೆಟ್ಟ ಹಠದ ಕೊಲೆಪಾತಕಿ ರತ್ನಖಚಿತ ಆಸನದಲ್ಲಿ ಶೋಭಿಸುತ್ತಿರುವುದು ಸರಿಯೇ? ಯುಧಿಷ್ಠಿರನು ಮಹಾಕೋಪದಿಂದ, ಈ ಮಹಾಪಾಪಿಗೆ ದೊರಕಿರುವ ಸ್ವರ್ಗ ನಿಜಕ್ಕೂ ಸ್ವರ್ಗವೇ? ಯಾವ ಸತ್ಕಾರ್ಯ ಮಾಡಿದ್ದಾನೆಂದು ಇವನಿಗಿಲ್ಲಿ ಸ್ಥಾನವಿತ್ತೀರಿ ಎಂದು ಗರ್ಜಿಸಿದನು. ನಾರದನು, ಯುಧಿಷ್ಠಿರ, ಸ್ವರ್ಗದ ನಿಯಮಗಳೇ ಬೇರೆ, ಭೂಮಿಯ ನಿಯಮಗಳೇ ಬೇರೆ. ದುರ್ಯೋಧನನ ಎಲ್ಲ ಪಾಪಗಳು ಅವನು ವೀರೋಚಿತವಾಗಿ ಯುದ್ಧವನ್ನು ಮಾಡುತ್ತಾ ಸತ್ತುದರಿಂದ ಅಳಿಸಿಹೋದವು. ಅವನ ಗುರು ಬಲರಾಮ, ತಾಯಿ ಗಾಂಧಾರಿಯರ ಶಕ್ತಿಯೂ ನೆರವಾಯಿತು. ಅವನು ಭಯವೆಂದರೇನೆಂದು ಅರಿಯನು. ಇದು ನಿಜವಾದ ಕ್ಷಾತ್ರಗುಣ. ಅವನ ಪಾಲನೆಯಲ್ಲಿ ಪ್ರಜರು ಸುಖವಾಗಿಯೇ ಇದ್ದರು. ಅವನು ಸ್ಯಮಂತಪಂಚಕ ಎಂಬ ಪವಿತ್ರ ಸ್ಥಳದಲ್ಲಿ ಮರಣಿಸಿ ಸ್ವರ್ಗದಲ್ಲಿ ಸ್ಥಾನ ಪಡೆದಿರುವನು ಎಂದು ವಿವರಣೆ ಕೊಟ್ಟನು. ಯುಧಿಷ್ಠಿರನು ದುಃಖಾರ್ತನಾಗಿ, ಈ ಪಾಪಿ ದುರ್ಯೋಧನನಿಗೆ ಸ್ವರ್ಗ ಪ್ರಾಪ್ತಿಯಾಗಿದ್ದಲ್ಲಿ ಎಂದೂ ಋಜುಪಥದಲ್ಲೇ ನಡೆದ ನನ್ನ ತಮ್ಮಂದಿರೆಲ್ಲಿ? ದ್ರೌಪದಿಯೆಲ್ಲಿ? ತ್ಯಾಗಮೂರ್ತಿ ದಾನಶೂರ ಕರ್ಣನೆಲ್ಲಿ? ಅಭಿಮನ್ಯುವು ಎಲ್ಲಿದ್ದಾನೆ? ನನ್ನ ಜೀವಾತ್ಮನಾದ ಕೃಷ್ಣನನ್ನು ನಾನು ನೋಡಬೇಕು. ಅವರಿಲ್ಲದ ಸ್ವರ್ಗವೇ ಏಕೆ? ಇಂದ್ರ ಪದವಿಯೂ ನನಗೆ ಬೇಡವಾಗುತ್ತದೆ. ನನ್ನನ್ನು ಅವರಲ್ಲಿಗೆ ಕರೆದುಕೊಂಡು ಹೋಗಿರಿ ಎಂದು ಆಕ್ರಂದಿಸಿದನು. ಆಗ ಇಂದ್ರನು ಕೆಲವು ಅನುಚರರೊಂದಿಗೆ ಧರ್ಮಜನನ್ನು ಅವನ ನೋಡ ಬಯಸಿದವರ ಬಳಿಗೆ ಕಳುಹಿಸಿಕೊಟ್ಟನು. ಅವರು ಯುಧಿಷ್ಠಿರನಿಗೆ ದಾರಿಯನ್ನು ತೋರಿಸುತ್ತಾ ಮುಂದೆ ಮುಂದೆ ಸಾಗಿದರು. ಬರುಬರುತ್ತಾ ದಾರಿಯಲ್ಲಿ ಕತ್ತಲು ಆವರಿಸಿತು. ಅಸಹ್ಯಕರವಾದ ದುರ್ನಾತದ ಬೆನ್ನಲ್ಲೇ ಕೊಳೆತ ಶವಗಳು, ಅವಲಕ್ಷಣ ಆಕಾರದ ಕ್ರಿಮಿಕೀಟಗಳು ಕಂಡುಬಂದವು. ಅಯ್ಯ, ಇದು ಯಾರಿಗೆ ಸೇರಿದ ಸ್ಥಳ? ಈ ಮಾರ್ಗದ ಮೂಲಕವೇ ನನ್ನನ್ನು ನಡೆಸಿಕೊಂಡು ಹೋಗುತ್ತಿರುವುದೇಕೆ ಎಂದು ಧರ್ಮಜನು ಕೇಳಲು, ಸ್ವಾಮಿ, ನಿಮಗಿಲ್ಲಿ ನಿಲ್ಲಲಾಗದಿದ್ದಲ್ಲಿ ಹಿಂತಿರುಗೋಣ ನಡೆಯಿರಿ ಎಂದರು ಅನುಚರರು. ಕೂಡಲೇ ಆರ್ತಧ್ವನಿಗಳು, ಹೋಗಬೇಡ ಯುಧಿಷ್ಠಿರ, ಅಲ್ಲಿಯೇ ನಿಲ್ಲು. ನೀನು ಬಂದಿದ್ದರಿಂದ ನಮಗೆ ಈ ಯಾತನೆ ಎಷ್ಟೋ ಕಡಿಮೆಯಾಗಿವೆ ಎಂದು ಮೊರೆಯಿಟ್ಟವು ಎಲ್ಲವೂ ಧರ್ಮಜನಿಗೆ ಸುಪರಿಚಿತ ಧ್ವನಿಗಳೇ. ನೀವುಗಳೆಲ್ಲ ಯಾರು ಎಂದು ಧರ್ಮಜನು ಕೇಳಲು, ನಾನು ಭೀಮ, ನಾನು ಅರ್ಜುನ, ನಾನು ದ್ರೌಪದಿ, ನಾನು ಕರ್ಣ, ನಾನು ನಕುಲ, ನಾನು ಸಹದೇವ ಎಂಬ ಉತ್ತರಗಳು ಕೇಳಿಬಂದವು. ಯುಧಿಷ್ಠಿರನಿಗೆ ಮೈ ಉರಿದು ಹೋಯಿತು. ಆ ಪರಮಪಾಪಿ ಕೌರವೇಂದ್ರನು ಸ್ವರ್ಗದಲ್ಲಿ ವಿರಾಜಮಾನವಾಗಿದ್ದಾನೆ. ಪಾಪದ ಸೋಂಕೇ ತಾಗದಂತೆ ನನ್ನ ತಮ್ಮಂದಿರು, ಪತಿವ್ರತೆಯಾದ ದ್ರೌಪದಿ, ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸಿದ ಕರ್ಣ ಇವರೆಲ್ಲ ನರಕಯಾತನೆಯಲ್ಲಿ ಬಿದ್ದಿದ್ದಾರೆ. ಇದು ನಿಜವೋ ಭಯಾನಕ ಸ್ವಪ್ನವೋ ಎಂದು ಅಯೋಮಯನಾದನು. ಬಳಿಕ ಇವರುಗಳನ್ನು ಬಿಟ್ಟು ನಾನು ಬರುವುದಿಲ್ಲವೆಂದು ಹೇಳು, ಹೋಗು ನಿಮ್ಮೊಡೆಯ ಇಂದ್ರನಿಗೆ ಎಂದು ಅನುಚರರನ್ನು ಅಟ್ಟಿಬಿಟ್ಟನು. ನಂತರ ಒಂದು ಗಂಟೆ ಕಳೆಯಿತು. ಇಂದ್ರನೇ ಇತರ ದೇವಾನುದೇವತೆಗಳೊಂದಿಗೆ ಅಲ್ಲಿಗೆ ಆಗಮಿಸಿದನು. ಅಲ್ಲಿದ್ದ ಬೀಭತ್ಸೆಯು ಯಾತನೆಯು ಮಬ್ಬು ಅಳಿದು ಉಜ್ವಲ ಪ್ರಕಾಶವೂ ಸುವಾಸನೆಯೂ ನಯನ ಮಧುರವಾದ ದೃಶ್ಯಗಳು ಕಾಣಿಸಿಕೊಂಡವು. ಇಂದ್ರನು, ಯುಧಿಷ್ಠಿರ, ನಿನ್ನ ಭಾತೃಪ್ರೇಮವೂ ಆತ್ಮಗೌರವವೂ ದಯಾಪರತೆಯೂ ನಿನಗೆ ಸ್ವರ್ಗದಲ್ಲಿ ಶಾಶ್ವತ ಸ್ಥಾನವನ್ನು ಕಲ್ಪಿಸಿರುವುದು. ಯಾರ ಪಾಪವು ಪುಣ್ಯಕ್ಕಿಂತ ಅಧಿಕವಾಗಿರುವುದೋ ಅವರು ಮೊದಲು ಸ್ವರ್ಗಕ್ಕೆ ಬಂದು ಪುಣ್ಯಫಲವನ್ನು ಅನುಭವಿಸಿ ನಂತರ ನರಕಕ್ಕೆ ಹೋಗುವರು. ಯಾರ ಪುಣ್ಯವು ಪಾಪಕ್ಕಿಂತ ಅಧಿಕವಾಗಿರುವುದೋ ಅವರು ಅಲ್ಪಕಾಲದ ನರಕವಾಸವನ್ನು ಮುಗಿಸಿ ಶಾಶ್ವತವಾಗಿ ಸ್ವರ್ಗವನ್ನು ಸೇರುವರು. ಇದು ನರಕ ಮತ್ತು ಸ್ವರ್ಗಗಳಲ್ಲಿನ ನಿಯಮ.
ನಿನಗೆ ತಿಳಿದಿರುವಂತೆ ಅರ್ಜುನನಿಗೆ ಶೌರ್ಯಮದ, ಭೀಮನಿಗೆ ಶಕ್ತಿಮದ, ನಕುಲನಿಗೆ ಸೌಂದರ್ಯ ಮದ, ಸಹದೇವನಿಗೆ ವಿವೇಕ ಮದಗಳು ಅಲ್ಪ ಪ್ರಮಾಣದಲ್ಲಾದರೂ ಇದ್ದವು. ಆತ್ಮಸಾಕ್ಷಿಯನ್ನು ಧಿಕ್ಕರಿಸಿ ದುರ್ಯೋಧನನೊಟ್ಟಿಗಿದ್ದ ಕರ್ಣನಿಗೂ ನರಕ ಶಿಕ್ಷೆ ತಪ್ಪಲಿಲ್ಲ. ದ್ರೋಣರ ಹತ್ಯೆಗಾಗಿ ನೀನು ಹೇಳಿದ ಒಂದೇ ಒಂದು ಸುಳ್ಳು ನಿನಗೆ ಈ ನರಕ ದರ್ಶನ ಮಾಡಿಸಿತು ಎಂದು ಹೇಳಿದನು. ಯುಧಿಷ್ಠಿರನು ಸ್ವರ್ಗದಲ್ಲಿ ಹರಿಯುವ ಗಂಗೆಯಲ್ಲಿ ಸ್ನಾನ ಮಾಡಿ ಪುನೀತನಾದನು. ಇಂದ್ರಸಭೆಯಲ್ಲಿ ಕೃಷ್ಣ ಪರಮಾತ್ಮನನ್ನು ಇಂದ್ರನಿಗೆ ಸಮನಾಗಿ ಕುಳಿತಿದ್ದ ತನ್ನ ಸಹೋದರರನ್ನು ಕಂಡನು. ದ್ರೌಪದಿಯು ಜ್ವಾಲೆಯಂತೆ ಪ್ರಕಾಶಿಸುತ್ತಿದ್ದರೆ ಉಪಪಾಂಡವರು ಆ ಜ್ವಾಲೆಯಿಂದ ಹುಟ್ಟಿಕೊಂಡ ಕಿರು ಜ್ವಾಲೆಗಳಂತಿದ್ದರು. ಭೀಷ್ಮ, ದ್ರೋಣ, ಧೃಷ್ಟದ್ಯುಮ್ನ, ಸಾತ್ಯಕಿಯರು ಸ್ವರ್ಗದಲ್ಲಿ ಆಸೀನರಾಗಿದ್ದರು. ತಮ್ಮ ಪಾಪಗಳಿಗೆ ತಕ್ಕ ಶಿಕ್ಷೆಯನ್ನು ಅನುಭವಿಸಿಯೇ ಸ್ವರ್ಗಕ್ಕೆ ಬಂದಿದ್ದ ಕೌರವ ಸೋದರರನ್ನು ಕಂಡು ಪಾಂಡವರಾಗಲಿ, ಪಾಂಡವರಿಗೆ ದೇವಾನುದೇವತೆಗಳಿಂದ ಸಿಗುತ್ತಿದ್ದ ಮರ್ಯಾದೆಯನ್ನು ಕಂಡು ಕೌರವರಾಗಲಿ ವಿಚಲಿತರಾಗಲಿಲ್ಲ. ಮಾನವ ಸಹಜವಾದ ರಾಗದ್ವೇಷಗಳಿಂದ ಅವರೆಲ್ಲರೂ ಮುಕ್ತರಾಗಿದ್ದರು. ಇದು ಮಹಾಭಾರತದ ಕೊನೆಯ ಭಾಗ ಆಗಿರತ್ತೆ. ಮಹಾಭಾರತದ ಬಗ್ಗೆ ಸ್ವಲ್ಪ ಆದರೂ ತಿಳ್ಕೋಬೇಕು ಅಂದ್ಕೊಳ್ಳೋರು ನನ್ನ ಚಾನಲಲ್ಲಿ ಪ್ಲೇ ಲಿಸ್ಟಲ್ಲಿ ಮಹಾಭಾರತ ಅಂತಲೇ ಇದೆ, ಅದನ್ನು ನೋಡಿ ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ನಾನು ಎಲ್ಲನೂ ಡಿಟೈಲಾಗಿ ಹೇಳಿಲ್ಲ, ಆದರೆ ಎಲ್ಲ ಘಟನೆಗಳನ್ನು ಮೆನ್ಷನ್ ಮಾಡಿದ್ದೀನಿ. ನಾನು ಹೇಳಿರೋದ್ರಲ್ಲಿ ಅಥವಾ ನಾನು ಯಾವುದಾದ್ರೂ ವರ್ಡ್ಸ್ಗಳನ್ನ ಪ್ರೊನೌನ್ಸ್ ಮಾಡೋದ್ರಲ್ಲಿ ಏನಾದ್ರು ಮಿಸ್ಟೇಕ್ಸ್ ಮಾಡಿದರೆ ಅದನ್ನು ನೀವು ಕ್ಷಮಿಸ್ಕೊಂಡು ನೋಡಿ. Thank you so much. ಹೀಗೆ ನೋಡ್ತಾ ಇರಿ. ನೆಕ್ಸ್ಟ್ ಬೇರೆ ಟಾಪಿಕ್ಕೊಂದಿಗೆ ವೀಡಿಯೋಸ್ಗಳನ್ನ ಮಾಡ್ತೀನಿ. Have a good day. See you in the next video.